ಇವತ್ತಿನ ಈ ವಿಡಿಯೋದಲ್ಲಿ ಈ ನಾಲ್ಕು ಜನರೊಂದಿಗೆ ಜಗಳವಾಡಬಾರ್ದು. ಅದು ಯಾವ ಆ ನಾಲ್ಕು ಜನ ಅಂದು ನಾವು ಈ ವಿಡಿಯೋದಲ್ಲಿ ನಾವು ತಿಳಿದುಕೊಳ್ಳೋಣ. ಅದಕ್ಕೂ ಮುಂಚೆ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆಯೇ ಇನ್ನೂ ಯಾರೆಲ್ಲ ಈ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಆಗಿ. ಆಚಾರ್ಯ ಚಾಣಕ್ಯ ತನ್ನ ಒಂದು ನೀತಿಯ ಮೂಲಕ ಮಾನವನಿಗೆ ತನ್ನ ಜೀವನವನ್ನು ನಡೆಸುವ ಮಾರ್ಗವನ್ನು ಹೇಳಿದ್ದಾರೆ. ಈ ನೀತಿಯ ಮೂಲಕ ಅವರು ಮನುಷ್ಯನ ಕೋಪದಿಂದಾಗುವ ಅನಾನುಕೂಲಗಳ ಬಗ್ಗೆ ಹೇಳಿದ್ದಾರೆ. ಒಬ್ಬ ವ್ಯಕ್ತಿಯು ತನ್ನ ಜೀವನದಲ್ಲಿ ಈ ನಾಲ್ವರು ಜನರೊಂದಿಗೆ ಎಂದಿಗೂ ಜಗಳವಾಡಬಾರದು ಅಥವಾ ವಾದಿಸಬಾರದು ಎಂದು ಹೇಳಲಾಗುತ್ತದೆ. ಈ ನಾಲ್ವರೊಂದಿಗೆ ಜಗಳವಾಡಿದರೆ ನೀವು ಯಾವಾಗಲೂ ನಷ್ಟವನ್ನು ಅನುಭವಿಸಬೇಕಾಗುತ್ತದೆ ಎಂದು ಹೇಳಿದ್ದಾರೆ. ಹಾಗಾದರೆ ಆ ನಾಲ್ವರು ಯಾರು ಎಂಬುದನ್ನು ಇಲ್ಲಿ ತಿಳಿಸಲಾಗಿದೆ. ನಮ್ಮ ಕುಟುಂಬದ ಸದಸ್ಯರೊಂದಿಗೆ ಎಂದಿಗೂ ವಾದ ಮಾಡಬಾರದು ಎಂದು ಹೇಳಿದ್ದಾರೆ. ನಾವು ಕೆಟ್ಟ ಸಮಯವನ್ನು ಎದುರಿಸಿದಾಗ ಅಥವಾ ಯಾವುದೇ ರೀತಿ ಸಹಾಯದ ಅಗತ್ಯವಿದ್ದಾಗ ನಮ್ಮ ಕುಟುಂಬ ಸದಸ್ಯರನ್ನು ಹೊರತುಪಡಿಸಿ ಬೇರೆ ಯಾರೂ ನಮ್ಮ ಸಹಾಯಕ್ಕೆ ಬರುವುದಿಲ್ಲ. ಒಬ್ಬ ವ್ಯಕ್ತಿಯು ತನ್ನ ಪ್ರೀತಿ ಪಾತ್ರರ ಜೊತೆ ಜಗಳವಾಡುವುದರಿಂದ ಎಂದಿಗೂ ಸಂತೋಷವಾಗಿರಲು ಸಾಧ್ಯವಿಲ್ಲ ಎಂದು ಚಾಣಕ್ಯ ಹೇಳಿದ್ದಾನೆ. ಒಬ್ಬ ವ್ಯಕ್ತಿಗೆ ಬುದ್ಧಿಶಕ್ತಿ ಕಡಿಮೆ ಇದ್ದರೆ ಅಥವಾ ಅವನ ಮನಸ್ಸು ಇತರ ಜನರಂತೆ ಕೆಲಸ ಮಾಡದಿದ್ದರೆ ನಾವು ಅಂತಹ ವ್ಯಕ್ತಿಯೊಂದಿಗೆ ಎಂದಿಗೂ ಜಗಳವಾಡಬಾರದು ಎಂದು ಹೇಳಲಾಗುತ್ತದೆ. ಅಂತಹ ಜನರೊಂದಿಗೆ ವಾದ ಮಾಡುವುದು ಅಥವಾ ವಾದಿಸುವುದು ನಿಮ್ಮ ಸಮಯದ ವ್ಯರ್ಥ. ಅಂತಹ ಜನರೊಂದಿಗೆ ವಾದ ಮಾಡುವ ಬದಲು ಅಗತ್ಯವಿದ್ದಾಗಲೆಲ್ಲ ನಾವು ಅವರಿಗೆ ಸಹಾಯ ಮಾಡಬೇಕು. ಸ್ನೇಹಿತರು ನಮ್ಮ ಜೀವನದಲ್ಲಿ ಅತ್ಯಂತ ಪ್ರಮುಖ ಪಾತ್ರ ವಹಿಸುತ್ತಾರೆ. ನಾವು ಕಷ್ಟಗಳನ್ನು ಎದುರಿಸಿದಾಗ ನಮಗೆ ಮೊದಲು ಸಹಾಯ ಮಾಡುವ ಜನರು ನಮ್ಮ ಸ್ನೇಹಿತರು. ಅದಕ್ಕಾಗಿಯೇ ನೀವು ಎಂದಿಗೂ ಸ್ನೇಹಿತರೊಂದಿಗೆ ಜಗಳವಾಡಬಾರದು. ನಿಮ್ಮ ಸ್ನೇಹಿತ ಹೇಳಿದ ವಿಷಯದ ಬಗ್ಗೆ ನಿಮಗೆ ಕೆಟ್ಟ ಭಾವನೆ ಬಂದರೂ ನೀವು ಅದನ್ನು ಅಲ್ಲಿಗೆ ಬಿಡಬೇಕು. ಆದರೆ ನೀವು ಎಂದಿಗೂ ನಿಮ್ಮ ಸ್ನೇಹಿತನನ್ನು ಕೈ ಬಿಡಬಾರದು. ಸ್ನೇಹಿತನನ್ನು ಕಳೆದುಕೊಳ್ಳುವುದು ಎಂದರೆ ಕುರುಡಾಗಿ ನಂಬಬಹುದಾದ ಸಂಗತಿಯನ್ನು ಕಳೆದುಕೊಂಡಂತೆ. ನಮ್ಮೆಲ್ಲರ ಜೀವನದಲ್ಲಿ ಗುರುವಿನ ಪಾತ್ರ ಅತ್ಯಂತ ಮಹತ್ವದ್ದಾಗಿದೆ. ಗುರು ಎಂದರೆ ನಮ್ಮನ್ನು ಕತ್ತಲೆಯಿಂದ ಬೆಳಕಿನೆಡೆಗೆ ಕರೆದೊಯ್ಯುವವನು. ನಮ್ಮ ಮನಸ್ಸಿನಿಂದ ಅಜ್ಞಾನದ ಕತ್ತಲೆಯನ್ನು ಹೋಗಲಾಡಿಸಿ ಜ್ಞಾನದ ಬೆಳಕನ್ನು ತುಂಬುವವನು. ನಾವು ಯಾವಾಗಲೂ ನಮ್ಮ ಗುರುಗಳನ್ನು ಗೌರವಿಸಬೇಕು ಮತ್ತು ಅವರೊಂದಿಗೆ ಯಾವುದೇ ರೀತಿಯ ವಾದ ಅಥವಾ ಜಗಳವಾಡಬಾರದು. ಈ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇಂತಹ ಮಾಹಿತಿಗಳಿಗಾಗಿ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.